ನಿರುದ್ಯೋಗ, ನಿರುದ್ಯೋಗ, ನಿರುದ್ಯೋಗ. ಕರ್ನಾಟಕದಲ್ಲಿ ನಿರುದ್ಯೋಗದ ಸಮಸ್ಯೆ. ನಮ್ಮ ಕರ್ನಾಟಕದ ಹಲವಾರು ಯುವಕರು ಪದವಿ ಪೂರ್ವ ಅಥವಾ ಪದವಿ ಪಡೆದವರೇ ಆಗಿದ್ದಾರೆ. ಉದ್ಯೋಗ ಇಲ್ಲದೆ ಮನೆಯಲ್ಲೇ ಕುಳಿತಿದ್ದಾರೆ. ಕೆಲವರು ನಿರಾಶೆಯಿಂದ ಜೀವನನೇ ಸಾಕಾಗಿದೆ ಅಂತ ಹೇಳ್ತಿದ್ದಾರೆ. ಇದರ ಅತಿ ದುರಂತ ಏನ್ ಗೊತ್ತಾ? ಅತಿ ದುರಂತ ಅಂಶ ಏನು ಅಂತಂದ್ರೆ, ಇದೇ ರಾಜ್ಯದಲ್ಲಿ, ಇದೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಿಹಾರ, ಪಶ್ಚಿಮ ಬಂಗಾಳ, ಉತ್ತರ ಪ್ರದೇಶ, ಒಡಿಶಾ ಇತ್ಯಾದಿ ರಾಜ್ಯಗಳಿಂದ ಯುವಕರು ಬಂದು ಇಲ್ಲಿಯೇ ಕೆಲಸ ಮಾಡಿ ಬದುಕು ಕಟ್ಕೋತಿದ್ದಾರೆ. ಯುವತಿಯರು ಬಂದು ಇಲ್ಲಿಯೇ ಕೆಲಸ ಮಾಡಿ ಬದುಕು ಕಟ್ಕೋತಿದ್ದಾರೆ. ಹಾಗಾದ್ರೆ ನಮ್ಮೊಳಗಡೆ ಒಂದು ಪ್ರಶ್ನೆ ಬರುತ್ತೆ ಅಲ್ವಾ, ಅವರಿಗಾದ್ರೆ ಕೆಲಸ ಇದೆ, ನಮ್ಮ ಯುವಕರಿಗೆ ಯಾಕಿಲ್ಲ? ಹೌದು ಸ್ನೇಹಿತರೆ, ಕೆಲಸ ಇದೆ, ಆದ್ರೆ ನಾವು ಆ ಕೆಲಸದತ್ತ ನೋಡ್ತಾ ಇಲ್ಲ. ಇದು ಕೆಲವು ಕಾರಣಗಳನ್ನ ನಾವೇ ಒದಗಿಸ್ಕೊಳ್ತೀವಿ. ಅಂತ ಕಾರಣಗಳೇನು ಅಂದ್ರೆ, ಈ ಕೆಲಸ ನನ್ನ ಮಟ್ಟಕ್ಕೆ ಸರಿ ಇಲ್ಲ, ಇದ್ರ ಸ್ಯಾಲರಿ ತುಂಬಾ ಕಡಿಮೆ ಇದೆ, ಈ ಕೆಲಸದಲ್ಲಿ ನನಗೆ ಗೌರವ ಸಿಗೋದಿಲ್ಲ ಅಂತ. ಆದ್ರೆ ಸ್ನೇಹಿತರೆ, ಕೆಲಸನ ಚಿಕ್ಕದು ದೊಡ್ಡದು ಅಂತ ಡಿವೈಡ್ ಮಾಡಬಾರ್ದು. ನಾವು ಜೀವನದಲ್ಲಿ ತುಂಬಾ ಕಷ್ಟಪಟ್ಟರೆ ಮಾತ್ರ ಬೆಳೆಯೋದಿಕ್ ಸಾಧ್ಯ. ಕೆಲವೊಮ್ಮೆ ನಾವು ನಾವು ಮಾಡೋ ಕೆಲಸದಲ್ಲಿ ಹಂಚ್ಕೋಬಾರ್ದು. ಅಂಜಿಕೆ ಅನ್ನೋದು ಜೀವನವನ್ನ ನಿರ್ಗತಿಕವಾಗಿ ಬಿಟ್ಬಿಡುತ್ತೆ. ನಾವು ಬೀದಿಗೆ ಬಂದ್ಬಿಡ್ತೀವಿ ಹಂಚ್ಕೊಂಡ್ರೆ. ಬೇರೆ ರಾಜ್ಯದ ಯುವಕರು ಇಲ್ಲಿ ಬಂದು ರೆಸ್ಟೋರೆಂಟ್ನಲ್ಲಿ ಕೆಲಸ ಮಾಡ್ತಾರೆ, ಬಾರ್ನಲ್ಲಿ ಕೆಲಸ ಮಾಡ್ತಾರೆ, ಆಮೇಲೆ ಬಿಲ್ಡಿಂಗ್ ಕೆಲಸಗಳು ಮಾಡ್ತಾರೆ, ಹೋಟೆಲ್ನಲ್ಲಿ ಕೆಲಸ ಮಾಡ್ತಾರೆ, ಪೆಟ್ರೋಲ್ ಬಂಕ್ಗಳಲ್ಲಿ ಕೆಲಸ ಮಾಡ್ತಾರೆ, ಡ್ರೈವರ್ಗಳಾಗಿ ಕೆಲಸ ಮಾಡ್ತಾರೆ, ಆಟೋ ಕ್ಯಾಬ್ ಡ್ರೈವರ್ಗಳಾಗಿ, ಝೊಮ್ಯಾಟೊ ಸ್ವಿಗ್ಗಿ ಡೆಲಿವರೀಸ್ಗಳಾಗಿ, ಡೆಲಿವರಿ ಬಾಯ್ಸ್ಗಳಾಗಿ ಇವರೆಲ್ಲರೂ ಹೀಗೆ ಕೆಲಸ ಮಾಡ್ತಿದ್ದಾರೆ. ಅವರೆಲ್ಲರೂ ಬಂದು ನಮ್ಮಲ್ಲಿ ಕೆಲಸ ಮಾಡ್ತಾರೆ. ನಾವ್ಯಾಕೆ ಹಿಂದೆ ಬಿದ್ದಿದ್ದೀವಿ? ನೀವು ಒಂದು ಚಿಕ್ಕ ಕೆಲಸವನ್ನು ಹುಡುಕಿ, ಅದರಿಂದನೇ ನಿಮ್ಮ ಭವಿಷ್ಯದ ಬಾಗಿಲು ತೆಗೆಯುತ್ತೆ. ನಿಧಾನ ಒಂದು ಹಂತ ಹಂತವಾಗಿ ಹೋಗ್ತಾ ಹೋಗಿ. ನಿಮ್ಗೆ ಸ್ಕಿಲ್ ಇಲ್ವಾ, ಸ್ಕಿಲ್ಲನ್ನು ಕಲ್ತ್ಕೊಳ್ಳಿ, ಆ ಕೆಲಸವನ್ನ ಕಲ್ತ್ಕೊಳ್ಳಿ. ನಿಧಾನವಾಗಿ ನಿಮ್ಮ ಗ್ರೌತ್ ಆಗುತ್ತೆ. ಕೆರಿಯರ್ ಗ್ರೌತು, ಪರ್ಸ್ನಲ್ ಗ್ರೌತು, ಹಾಗೆ ಪ್ರೊಫೆಷ್ನಲ್ ಗ್ರೌತು ಚೆನ್ನಾಗಿ ಆಗಬೇಕು ಅಂತಂದ್ರೆ ನಿಮ್ಮೊಳಗಡೆ ಒಂದು ಸ್ಕಿಲ್ ಬೇಕು. ನಮ್ಮ ರಾಜ್ಯದ ನೆಲೆಯಲ್ಲೇ ನಾವೇ ನಾವೇ ಹೋರಾಟ ಮಾಡಬೇಕು, ನಮ್ಮ ಕನಸುಗಳನ್ನು ನಾವೇ ಸಾಕಾರಗೊಳಿಸ್ಬೇಕು. ಒಬ್ಬರ ಆದರ್ಶನ ಜೀವನ ಇನ್ನೊಬ್ಬರಿಗೆ ಪ್ರೇರಣೆ ಆಗಬೇಕು. ಕೊನೆಗೆ ಒಂದೇ ಒಂದು ಮಾತು ಸ್ನೇಹಿತರೆ, ನಾವು ಮಾಡೋ ಕೆಲಸ ಯಾವತ್ತೂ ಶೈನ್ ಆಗಿರೋದಿಲ್ಲ, ಆದರೆ ನಮ್ಮ ಬದುಕಿದೆಯಲ್ಲ ಆ ಕೆಲಸದಿಂದ ಶೈನ್ ಆಗುತ್ತೆ. ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋ ನಿಮಗೆ ನಂಬಿಕೆ ಮತ್ತೆ ಪ್ರೇರಣೆಯನ್ನು ಒದಗಿಸಿದ್ರೆ ದಯವಿಟ್ಟು ಇದನ್ನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬೆಸ್ಟೀಸ್ಗೆ ಶೇರ್ ಮಾಡಿ. ನಿಮಗೆ ಈ ಥರದ ಅನುಭವ ಏನಾದ್ರು ಇತ್ತು ಅಂದ್ರೆ ಕಮೆಂಟ್ನಲ್ಲಿ ಬರೆದು ಹಂಚ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
Bestie, bestie, ನಮ್ಮ bestie, ನಮ್ಮ ಲೈಫಿಗೆ ಹ್ಯಾಪಿ ರೆಮಿಡಿ. ನೋಡು, ಲೈಕ್ ಮಾಡು, ಹೊಸ ವಿಡಿಯೋ ನೋಡಿ.